Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಇವತ್ತು ನಡೆದಂತಹ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ motor vehicle inspector K P S C ಏನಿದೆ ಅದರ ಕಡೆಯಿಂದ ನಡೆದಂತಹ ಮೋಟಾರು ವಾಹನ ನಿರೀಕ್ಷಕರು ಸೊ ಈ ಒಂದು ಗ್ರೂಪ್ ಸಿ ವೃಂದದ ಹುದ್ದೆಗೆ ಕೇಳಿದಂತಹ ಕನ್ನಡ ಜನರಲ್ ಕನ್ನಡ ಕ್ವಶನ್ಸ್ಗಳೇನಿತ್ತು ಅದರ ಸರಿ ಉತ್ತರಗಳನ್ನು ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆ ಪಿ ಎಸ್ ಸಿಯ ಉದ್ಯೋಗ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಮೊಟ್ಟ ಮೊದಲ ಪ್ರಶ್ನೆಯನ್ನ ನೋಡ್ತಾ ಇರ್ಬೋದು. ಈ ಸಂಪ್ನವ ಎನ್ನುವಂತಹ ಪದದ ಅರ್ಥ ಅಂತೇಳಿ ಹೇಳಿದ್ದಾರೆ. ಸೊ ಸಂಪ್ನವ ಎನ್ನುವಂತಹ ಪದದ ಅರ್ಥ ಏನಾಗುತ್ತೆ ಇಲ್ಲಿ? ಸೃಷ್ಟಿ ಎನ್ನುವಂತಹ ಮೀನಿಂಗ್, ಕ್ರಿಯೇಷನ್ ಅಂತ ನಾವೇನು ಹೇಳ್ತೇವೆ ಅದು. ಯತಿ ವಿಲಂಘನ ಎನ್ನುವಂತಹ ಕನ್ನಡ ವಿಶಿಷ್ಟ ಲಕ್ಷಣಗಳಲ್ಲಿ ಒಂದು ಎಂದು ಹೇಳಿದಂತಹ ಒಬ್ಬ ಆಯ್ತಾ ಈ ಕವಿಗಳ ಹೆಸರನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದ್ರ ಇದರ ಒಂದು ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಶ್ರೀ ಕೇಶಿ ರಾಜ ಅಂತೇನಿದೆ ಅವರು. ನೆಕ್ಸ್ಟು ಮೂರನೇದು, ಕನ್ನಡ ಅಲಂಕಾರ ಗ್ರಂಥಗಳಲ್ಲಿ ತುಂಬಾನೇ ಓಲ್ಡೆಸ್ಟ್ ಅಂತ ಹೇಳಿದ್ದಾರೆ, ಪ್ರಾಚೀನವಾಗಿರುವಂಥದ್ದು ಯಾವುದು? ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಕವಿರಾಜ ಮಾರ್ಗ ಅಂತೇನಿದೆ ಅದು. ನೆಕ್ಸ್ಟ್ ನಾಲ್ಕನೇದು, ಬಡಗಣ ಎಂದರೆ ಏನು ಅಂತ ಕೇಳಿದರೆ. ಸೊ ಇಲ್ಲಿ ಆಯ್ತಾ ಡೈರೆಕ್ಷನ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಉತ್ತರ ಎನ್ನುವುದು ಏನಾಗುತ್ತೆ ಇಲ್ಲಿ? ರೈಟ್ ಆಪ್ಷನ್ ಆಗುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, ಕ್ಷತ ಎಂದರೆ ಡ್ಯಾಶ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಕ್ಷತ ಅಂತಂದ್ರೆ ಏನು ಇಲ್ಲಿ? ಗಾಯ, ಇಂಜೋರ್ ಅಂತ ಹೇಳ್ತೀವಲ್ವ ಅದು. ನಿಚಯ ಎನ್ನುವಂತಹ ಪದದ ಅರ್ಥ ಅಂತ ಹೇಳಿದರೆ ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಗುಂಪು ಎನ್ನುವಂತಹ ಪದ. ಮಾಡಿಯಾನು ಏಳನೇದು, ಮಾಡಿಯಾನು ತಿಳಿದಾನು ಈ ಪದಗಳು ಡ್ಯಾಶ್ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ ಇಲ್ಲಿ ಫ್ಯೂಚರ್ ಟೆನ್ಸ್ ತರ ಇದು ಭಾಸವಾಗ್ತಾ ಇದೆ. ಸೊ ಹಾಗಾಗಿ ಸಂಭವನಾತ್ಮಕ, ಸಂಭವನಾರ್ಥಕ, ಪ್ರೊಬ್ಯಾಬಲ್ ಅಂತ ನಾವು ಇಂಗ್ಲಿಷಲ್ಲಿ ಹೇಳ್ತೀವಲ್ವ ಆ ಥರ. ಎಂಟನೇದು, ಫೌಜು ಇದರ ಸಮಾನಾರ್ಥಕ ಪದ ಕೇಳ್ತಾ ಇದ್ದಾರೆ. ಫೌಜು ಅಂತಂದ್ರೆ ಸೈನ್ಯ, ದಂಡು ಅಂತ ನಾವೇನು ಹೇಳ್ತೇವೆ ಅದು. ಒಂಬತ್ತನೇ ಒಂದು ಕ್ವಶನ್, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಇದು ಯಾರ ಅಂಕಿತ ನಾಮ ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸೊನ್ನಲಿಗ ಸಿದ್ದರಾಮಯ್ಯ ಅಂತ ಏನಿದ್ದಾರೆ, ಸಿದ್ದರಾಮ ಅಂತ ಏನಿದ್ದಾರೆ ಅವರು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಈ ಪ ಫ ಭ ಭ ಮ ಈ ಅಕ್ಷರಗಳಲ್ಲಿ ಹುಟ್ಟಿನ ಆಧಾರದ ಮೇಲೆ ಇವುಗಳನ್ನ ಏನಂತ ಕರೆಯಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಓಷ್ಟ್ಯ ಅಂತೇನಿದೆ ಎರಡನೇ ಆಪ್ಷನ್ ಅದು. ಇಂಗಳ ಈ ಪದದ ಅರ್ಥ ಏನು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗ ಆಗುವಂತಹ ಸಾಧ್ಯತೆ ಇದ್ದಾವೆ. ಈ ಒಂದು ನಾಲ್ಕು ಆಯ್ತಾ, ನಾಲ್ಕು ಬೆಂಕಿ ಎನ್ನುವಂತಹ ಪದ ಏನಿದೆ ಅದು ಸರಿಯಾಗುವಂತಹ ಸಾಧ್ಯತೆ ಇದೆ ಆಸ್ಪಿರೆಂಟ್ಸ್.
ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆಯನ್ನು ನೋಡೋಣ. ತಬಲ ಎನ್ನುವಂತಹ ಪದ ಯಾವ ಭಾಷೆಯಿಂದ ಬಂದಿರುವ ಪದ? ಬಹಳ ಈಸಿ ಆಗಿರುವಂತಹ ಕ್ವಶನ್ ಒನ್ಸ್ ಅಗೇನ್. ಸೊ ಅರಬ್ಬಿ ಅಂತೇನಿದೆ, ಅರಬ್ ಇಂದ ಏನಾಗಿದೆ ಏನಾಗಿದೆ ಈ ತಬಲ ಎನ್ನುವಂಥ ಪದ ಬಂದಿರುತ್ತೆ. ಹದಿಮೂರನೇ ಪ್ರಶ್ನೆ, ಕೆಂಪು ದೊಡ್ಡ ಕರಿಯ ಡ್ಯಾಶ್ ಪದಗಳು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕಲರ್ಸ್ ಅನ್ನ ಹೇಳ್ತಾ ಇದ್ದಾರೆ. ಕಲರ್ಸ್ ಅನ್ನ ಹೇಳಿದಾಗ ಅಫ್ಕೋರ್ಸ್ ಏನಾಗುತ್ತೆ, ಅದೊಂದು ಕ್ಯಾರೆಕ್ಟರ್ನ ಹೇಳ್ದಂಗೆ, ಗುಣವನ್ನ ಹೇಳ್ದಂಗೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಕೊಡವರ ಪ್ರಸಿದ್ಧ ಕಲೆ ಯಾವುದು ಅಂತ ಹೇಳ್ತಾ ಇದ್ದಾರೆ. ಸೊ ಮೂರನೇ ಆಪ್ಷನ್ ರೈಟ್ ಆಗುತ್ತೆ, ಉಮ್ಮತಾಟ ಅಂತ ಏನಿದೆ ಅದು. ಹಾಗೆ ಕಪ್ಪೆ ಅರ್ಭಟನ ಕುರಿತ ಶಾಸನ ಹದಿನೈದನೇ ಪ್ರಶ್ನೆ, ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಬಾದಾಮಿ. ಹದಿನಾರನೇ ಪ್ರಶ್ನೆ, ಸ್ಥಾನ ಪಲ್ಲಟವಾಗಿರುವಂತಹ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸ್ಬೇಕಾಗತ್ತೆ. ಇದು ರೀಅರೇಂಜ್ ಮಾಡಬೇಕಾಗತ್ತೆ. ಇಲ್ಲಿ ಪಿ ಕ್ಯೂ ಆರ್ ಎಸ್ ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ ಯಾವ್ದಾಗುತ್ತೆ? ಆರ್ ಎಸ್ ಕ್ಯೂ ಪಿ ಅಂತ ಏನಿದೆ ಅದು. ಸೊ ನೋಡ್ತಾ ಇರ್ಬೋದು, ರಾಘವ ರಾಘಪ್ಪ ದೇಸಾಯರಿಗೆ ಬರೆದಿರುವ ಪತ್ರವನ್ನು ಬೇರೊಂದು ದೃಷ್ಟಿಯಲ್ಲಿ ನೋಡಬೇಕಾಗುತ್ತದೆ. ಆತ್ಮಹತ್ಯೆಯ ಪೂರ್ವದಲ್ಲಿ ಅದನ್ನು ಬರೆದಿದ್ದಾನೆ. ಹಾಗೆಯೇ ಅದು ಒಂದು ತಪ್ಪೊಪ್ಪಿಗೆಯ ಪತ್ರ ಆಗಿದ್ದು, ಪಿ ತಾನು ಚದುರಂಗದಾಟದಲ್ಲಿ ಸೋತದ್ದು ಹೇಗೆ ಎಂಬುದನ್ನು ಅದರಲ್ಲಿ ಹೇಳಿದ್ದಾನೆ ಅಂತ ಏನಿದೆ ಅದು ರೈಟ್ ಆಗುತ್ತೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಕೃತಿ ಹಾಗೂ ಕೃತಿಕಾರರನ್ನ ಹೊಂದಿಸ್ಬೇಕಾಗತ್ತೆ. Writer as well as their work ಅಂತ ನಾವೇನು ಹೇಳ್ತೇವೆ ಅದು. ಸೊ ನನಸಾಗದ ಕನಸು, ಹಿಂತಿರುಗಿ ನೋಡಿದಾಗ, ಉರಿ ಬರಲಿ ಸಿರಿ ಬರಲಿ, ಗಾರ್ಮೆಂಟ್ ಗೌರ್ಮೆಂಟ್ ಬ್ರಾಹ್ಮಣ. ಸೊ ಇದು ಕ್ವಶನ್ಸ್ ಆಗಿದೆ. ಹಾಗೆ ಆಪ್ಷನ್ಸ್ಗಳು. ಸೊ ಇಲ್ಲಿ ರೈಟ್ ಆಪ್ಷನ್ನ ಮಾತ್ರ ನಿಮಗೆ ಹೇಳೋದಾದ್ರೆ ಆಪ್ಷನ್ ನಂಬರ್ ಫೋರ್ ಏನಿದೆ ಅದು ರೈಟ್ ಆಗುತ್ತೆ. ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಹದಿನೆಂಟನೇ ಪ್ರಶ್ನೆ, ಅಣುಕು ಈ ಪದದ ಅರ್ಥವನ್ನು ಕೇಳಿದರೆ, ಸೊ ಅಣುಕು ಎನ್ನುವಂತಹ ಪದದ ಅರ್ಥ ಏನಾಗುತ್ತೆ ಇಲ್ಲಿ? ಮುಳುಗು ಅಂತೇನಿದೆ ಅದು. ನೆಕ್ಸ್ಟ್ ಹತ್ತೊಂಬ ಎಸ್ ಹತ್ತೊಂಬತ್ತನೇ ಪ್ರಶ್ನೆ, ಗೆರೆಯಳದ ಪದದ ಸರಿಯಾದ ರೂಪವನ್ನ ನೀವು ಗುರುತಿಸಬೇಕಾಗತ್ತೆ. ಅಂಡರ್ಲೈನ್ ಮಾಡಿರುವಂತಹ ಪದ ಎಂತಹ ಪದ? ಸೊ ಸರಿಯಾದ ರೂಪವನ್ನ ನೀವು ಅಲ್ಲಿ ಗುರುತಿಸಬೇಕಾಗತ್ತೆ. Which is the correct form of the word ಅಂತ ಹೇಳ್ತೀವಲ್ವಾ? ಎಸ್, ಆ ಥರ ಒಂದಾಗಲಿ ಎರಡಾಗಲಿ ಮೂರಾಗಲಿ ವ್ಯಂಜನಗಳು ಈ ಥರ ಪುನಃ ಪುನಃ ಬಂದ್ರೆ ವೃತಾನುಪ್ರಾಸ ಎನ್ನುವರು ಅಂತ ಇದೆ. ಸೊ ಇಲ್ಲಿ ವೃತಾನುಪ್ರಾಸ ಎನ್ನುವಂತಹ ವರ್ಡ್ ಏನಾಗುತ್ತೆ, ಪಾ ಪ್ರಾಪರ್ ಆಗಿ ಯಾವ ಥರ ಬರಿಬೇಕಾಗುತ್ತೆ, ಇದು ವೃತ್ಯಾನುಪ್ರಾಸ ಅಂತೇನಿದೆ ಅದು ಆಪ್ಷನ್ ನಂಬರ್ ಟೂ. ನೆಕ್ಸ್ಟು ಈ ಒಂದು ಇಪ್ಪತ್ತನೇ ಕ್ವಶನ್ ನೋಡಿ, ಒತ್ತಿ ಉಚ್ಚರಿಸದೆ ತೇಲಿಸಿ ಉಚ್ಚರಿಸುವ ಒತ್ತಕ್ಷರಗಳು ಅಂತ ಇದೆ. ಸೊ ರೈಟ್ ಆಪ್ಷನ್ ಶಿಥಿಲ ದ್ವಿತ್ವ ಅಂತೇನಿದೆ ಅದು. ಇಪ್ಪತ್ತೊಂದನೇ ಪ್ರಶ್ನೆ, ಈ ವಾಕ್ಯದಲ್ಲಿನ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ ಅಂತಿದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುವಂತ ಸಾಧ್ಯತೆ ಇದೆ? ಔಪಚಾರಿಕ. ಸಭೆಗೆ ಆಗಮಿಸಿದ ಅಭ್ಯರ್ಥಿಗಳಿಗೆ ಔಪಚಾರಿಕ, ಫಾರ್ಮಲ್ ಅಂತಂದ್ರೇನು, ಫಾರ್ಮ್ಯಾಲಿಟೀಸ್ ಅಂದ್ರೇನು, ಔಪಚಾರಿಕ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಲಾವಣಿಗಳನ್ನು ಸಂಗ್ರಹಿಸಿ ಅದನ್ನ ಪ್ರಕಟಿಸ್ತಾರೆ ಪ್ರಮುಖ ಪ್ರಾಶಸ್ತ ವಿದ್ವಾಂಸ ಯಾರು? ಓಕೆ, ವೆಸ್ಟರ್ನ್ ಕಂಟ್ರಿಯ ವಿದ್ವಾಂಸ ಯಾರು ಅಂತ ಹೇಳ್ತಾ ಇದ್ದಾರೆ, ಜಾನ್ ಎಫ್ ಫ್ಲೀಟ್ ಅಂತ ಏನಿದ್ದಾರೆ ಅವರು. ಗ್ರೀಕ್ ದುರಂತದ ನಾಟಕಗಳನ್ನ ನಾಟಕಗಳ ಪ್ರಭಾವಕ್ಕೆ ಒಳಗಾಗಿ ರಚನೆಯಾಗಿರುವಂತಹ ನಾಟಕ ಯಾವುದು?
ಈ ಒಂದು ಆಪ್ಷನ್ ನಂಬರ್ ತ್ರೀ ಅಶ್ವತ್ಥಾಮನ್ ಅಂತೇನಿದೆ ಅದು. ಹಾಗೆ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಈ ಒಂದು ಅಹವ ದುಳ್ ಎನ್ನುವಂತಹ ಕನ್ನಡ ಭಾಷೆಯ ಕಾಲಘಟ್ಟಕ್ಕೆ ಸೇರಿದೆ ಅಂತ ಇದೆ. ಯಾವ ಕಾಲಘಟ್ಟಕ್ಕೆ ಸೇರಿದೆ? ಕ್ರೊನಾಲಜಿ ಆರ್ಡರ್ ಮಾಡಬೇಕಾಗತ್ತೆ. ಪೂರ್ವಕಾಲದ ಹಳೆಗನ್ನಡ. ಇಪ್ಪತ್ತೈದನೇ ಪ್ರಶ್ನೆ, ಗೆರೆ ಎಳ ಗೆರೆ ಎಳೆದ ಪದದ ಸ್ವರೂಪವನ್ನು ಗುರುತಿಸಬೇಕಾಗತ್ತೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂಥ ಸಾಧ್ಯತೆ ಇದೆ? So first of all question ಅರ್ಥ ಮಾಡ್ಕೊಳ್ಳಿ. ಈ ಮೆನಪ್ಟಾನ್ ಮನಸ್ಸನ್ನ ಹಾಡಿನ ಸಾಲುಗಳು ಮತ್ತೆ ಮತ್ತೆ ಮೀಟಿದವು ಅಂತೇನಿದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಮತ್ತೆ ಮತ್ತೆ ಎನ್ನುವುದು ದ್ವಿರುಕ್ತಿ ಆಗುತ್ತೆ. ಜತ್ತು ಎನ್ನುವಂತಹ ಪದದ ಅರ್ಥವನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಜತ್ತು ಅಂತಂದ್ರೆ ಏನಿಲ್ಲಿ? ಪ್ರೀತಿ ಮತ್ತು ಸ್ನೇಹ ಅಂತೇನಿದೆ ಅದು. ನೆಕ್ಸ್ಟು ಇಪ್ಪತ್ತ ಏಳನೇ ಪ್ರಶ್ನೆ, ನಿಡುಮೂಗಿ ಎನ್ನುವಂತಹ ಪದ ಯಾವ ರೀತಿಯ ಸಮಾಸವಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಬಹುವ್ರೀಹಿ ಸಮಾಸ, ಆಪ್ಷನ್ ನಂಬರ್ ಫೋರ್. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಗಾದೆ ಮಾತನ್ನ ಪೂರ್ಣಗೊಳಿಸ್ಬೇಕಾಗತ್ತೆ. ಹರಿಯುವ ನೀರಿಗೆ, ಸೊ ಇದರ ರೈಟ್ ಆಪ್ಷನ್ ಯಾವ್ದಾಗತ್ತೆ? ನಿಮ್ಗೆಲ್ಲ ಗೊತ್ತಿರುತ್ತೆ, ದೊಣ್ಣೆ ನಾಯಕನ ಅಪ್ಪಣೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸರಿ ರೂಪ ಗುರುತಿಸಿ ಅಂತ ಇದೆ. ಕರೆಕ್ಟ್ ಆಗಿರುವಂತಹ ಒಂದು ವರ್ಡ್ ಅನ್ನ ನೀವು ಅಲ್ಲಿ ಐಡೆಂಟಿಫೈ ಮಾಡಬೇಕಾಗತ್ತೆ. ಸೊ ಕೋಟ್ಯಾಧಿಪತಿ, ಓಕೆ, ಕೋಟ್ಯಾಧಿಪತಿ ಫಸ್ಟ್ ಒನ್ ಏನಿದೆ ಅದು. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಗೋಪಾಲಕೃಷ್ಣ ಅಡಿಗರು ತರುತ್ತಿದ್ದ ಪತ್ರಿಕೆ ಹೆಸರೇನು ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸಾಕ್ಷಿ. ಮೂವತ್ತೊಂದನೇದು, ಗೌರವ ಡಾಕ್ಟರೇಟ್ ಪದವಿಯನ್ನ ಯಾರು ನೀಡುತ್ತಾರೆ? ಸೊ ನಾಲ್ಕು ಆಪ್ಷನ್ಸ್ ಇದಾವೆ. ಇಲ್ಲಿ ಡೈರೆಕ್ಟ್ ಆಗಿ ಕೊಡುವಂತಹ ಒಂದು ಆಯ್ತಾ ವಿಶ್ವವಿದ್ಯಾಲಯ ಅಂತ ನಾವು ಹೇಳ್ಬೋದು, ಇನ್ಸ್ಟಿಟ್ಯೂಷನ್ ವಿಶ್ವವಿದ್ಯಾಲಯ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಈ ಒಂದು ಸೊ ಮೂವತ್ತೆರಡನೇ ಪ್ರಶ್ನೆಯನ್ನ ನೋಡ್ತಾ ಇರ್ಬೋದು. ಸ್ಥಾನಪಲ್ಲಟವಾಗಿರುವಂತಹ ಪದಗಳನ್ನು ನೀವು ಪ್ರಾಪರ್ ಆಗಿ ಜೋಡಿಸ್ಬೇಕಾಗತ್ತೆ. ಭಾಜನವಾಗಿದೆ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಗಾಂಧಿ ಕದನ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Third one S Q R P ಅಂತ ಹೇಳ್ತಾ ಇದ್ದಾರೆ. ಸೊ ಗಾಂಧಿ ಕದನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನವಾಗಿದೆ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಕೆಳಗಿನಗಳು ಕೆಳಗಿನವರುಗಳಲ್ಲಿ ಶಾಸನ ತಜ್ಞರು ಯಾರು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Third one Benjamin Louis Rice ಅಂತೇನಿದ್ದಾರೆ ಅವರು. ಮೂವತ್ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಪ್ರಥಮ ಪುರುಷ ಸರ್ವನಾಮ. ಓಕೆ, ಈ ಒಂದು ಪ್ರೋನೌನ್ ಅಂತ ನಾವೇನು ಹೇಳ್ತೇವೆ, ಸರ್ವನಾಮ ಯಾವುದು ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? ಅವಳು ಅಂತೇನಿದೆ, ಥರ್ಡ್ ಒನ್ ಅದು. ನೆಕ್ಸ್ಟು ಮೂವತ್ತೈದನೇ ಪ್ರಶ್ನೆ, ಕೂಡಲ ಸಂಗಮ ಎಂಬುದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಇದೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ದ್ವಿರುಕ್ತಿ. ಸೊ ಇದಾಗಿತ್ತು ಆಸ್ಪಿರೆಂಟ್ಸ್ ಕನ್ನಡ ಜನರಲ್ ಕನ್ನಡ ಏನಿತ್ತು, ಸಾಮಾನ್ಯ ಕನ್ನಡ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸರಿ ಉತ್ತರಗಳು, ಓಕೆ, ಸಂಭವನೀಯ ಕೀ ಉತ್ತರಗಳು ಇದು. ಸೊ ಇದಾದ್ಮೇಲೆ ಕೆ ಪಿ ಎಸ್ ಸಿ ಕಡೆಯಿಂದ ಒಂದು ಫೈನಲ್ ಕೀ ಆನ್ಸರ್ನ ಬಿಡ್ತಾರೆ. ಸೊ ಅದು ಏನಾಗಿರುತ್ತೆ? ಅಂತಿಮವಾಗಿರುವಂತಹ ಫೈನಲ್ ಕೀ ಆನ್ಸರ್ ಆಗಿರುತ್ತೆ. ಸೊ ಇದೇ ರೀತಿ ಈ ಒಂದು ಬೇರೆ ಬೇರೆ ಕನ್ನಡಗೆ ಸಂಬಂಧಪಟ್ಟಂಗೆ, ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ, ಹಾಗೆಯೇ ಈ ಒಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ, ಕಂಪ್ಯೂಟರ್ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಆಲ್ರೆಡಿ ಕೀ ಆನ್ಸರ್ಸ್ಗಳ ಕೀ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡಿ ಹಾಕಿದ್ದೇವೆ. ಸೊ ಯಾರೆಲ್ಲ ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಅದರ ಒಂದು ಲಿಂಕನ್ನು ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿಕೊಂಡು ಆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ I wish you all the best. Thank you for listening. God bless you all.